Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಂದೇ ಡೌಟ್ ಬರೋವಂಥದ್ದು, ದೃಷ್ಟಿ ಬೇರೆಯವರೇ ತೆಗಿಬೇಕಾ? ನೆಗೆಟಿವ್ ಎನರ್ಜಿಯನ್ನು ರಿಮೂವ್ ಮಾಡಬೇಕಂತ ಅಂದರೆ ಬೇರೆಯವರ ಸಹಾಯ ಬೇಕಾ ನಮಗೆ? ನಾವು ಕೆಲಸದ ಮೇಲೆ ಅಥವಾ ಬೇರೆ ಒಂದು ಉದ್ದೇಶದ ಮೇಲೆ ಆಚೆ ಬಂದಿರ್ತೀವಿ. ಸೊ ಆವಾಗ ದೃಷ್ಟಿನ ಹೇಗೆ ತಕ್ಕೊಳೋದು, ನಮ್ಮ ಮನೆಯವರಿಂದ ತುಂಬ ದೂರ ಇರ್ತೀವಿ ನಾವು. ಸೊ ಇದರಿಂದ ದೃಷ್ಟಿ ಆಗ್ತಾ ಇರುತ್ತೆ ಅಥವಾ ನೆಗೆಟಿವ್ ಎನರ್ಜಿ ಫಾರ್ಮ್ ಆಗ್ತಾ ಇರುತ್ತೆ ಬಾಡಿಯಲ್ಲಿ. ಸೊ ಅದರಿಂದ ಅದನ್ನು ಹೇಗೆ ಕ್ಲೆನ್ಸ್ಡ್ ಮಾಡ್ಕೊಳೋವಂಥದ್ದು, ಸೊ ಈ ಥರ ತುಂಬ ಕ್ವಶನ್ಸ್ ಬರ್ತಾ ಇರುತ್ತೆ. ಅದಕ್ಕೆಲ್ಲ ಉತ್ತರ ಇದೆ, ತುಂಬ ಸಿಂಪಲ್ ಆಗಿದೆ. ಸೊ ಫಾಲೋ ಮಾಡಿದ್ರೆ ಸಾಕು. ಇದಕ್ಕೆ ಬೇಕಾಗಿರುವಂಥದ್ದು ಎರಡೇ ಇಂಗ್ರೀಡಿಯೆಂಟು. ಈ ಎರಡೇ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿಕೊಂಡ್ರೆ ಸಾಕು, ನಿಮ್ಮಲ್ಲಿ ಇರುವಂತಹ ನೆಗೆಟಿವ್ ಎನರ್ಜಿ ಅಥವಾ ಆರೋವನ್ನು ನೀವೇ ನೀವು ಸಹ ಕ್ಲೆನ್ಸ್ ಮಾಡ್ಕೋಬಹುದು. ಇದರಿಂದ ಏನಾಗುತ್ತೆ, ದೃಷ್ಟಿನ ತುಂಬ ದೃಷ್ಟಿ ಬಗ್ಗೆ ಮಾತಾಡ್ತಾ ಇರ್ತೀವಿ. ಸೊ ದೃಷ್ಟಿ ಈಗ ನಾವು ಎಲ್ಲಾದರೂ ಆಚೆ ಹೋದಾಗಲೂ ಅಷ್ಟೇನೆ, ಸೊ ಇಲ್ಲಿಂದ ಆಚೆಯಿಂದ ಬರ್ತೀವಿ ಅಂತ ಅನ್ನೋವಾಗಲೂ ಅಷ್ಟೇನೆ, ಮನೆಯಲ್ಲಿ ತುಂಬಾ ದೃಷ್ಟಿನ ತೆಗಿತಾ ಇರ್ತಾರೆ. ದೃಷ್ಟಿ ತೆಗೆಯೋದು ಮೂಢನಂಬಿಕೆ ಅಂತ ಅನ್ನೋದಲ್ಲ, ದೃಷ್ಟಿ ತೆಗೆಯೋದು ನಮ್ಮ ಬಾಡಿನ ಕ್ಲೆನ್ಸ್ ಮಾಡುವಂಥದ್ದು. ಈಗ ನಾವು ಹೇಗೆ ಸ್ನಾನ ಮಾಡ್ಕೊತೀವೋ ಅದರಿಂದ ಎಲ್ಲ ಕ್ಲೆನ್ಸ್ ಆಗೋದಿಲ್ಲ. ಸೊ ನಿಮಗೆ ಸ್ನಾನ ಮಾಡಬೇಕಾದ್ರೆ ಇಂಥ ಪರ್ಟಿಕ್ಯುಲರ್ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿ ಸ್ನಾನ ಮಾಡೋದ್ರಿಂದ, ಅಂದರೆ ನೀರಿನಲ್ಲಿ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ನಿಮಗೆ ಉಪಯುಕ್ತವಾಗುತ್ತೆ ಅಂತ ನಾನೊಂದು ಫುಲ್ ವೀಡಿಯೋನೇ ಮಾಡಿದ್ದೀನಿ. ಯಾವ ದಿನ ಯಾವ ಇಂಗ್ರೀಡಿಯೆಂಟ್ ಯಾವ ಪದಾರ್ಥವನ್ನು ನೀರಿನೊಂದಿಗೆ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ನೀವು ನೀಟಾಗಿ ಕ್ಲೆನ್ಸ್ಡ್ ಆಗುತ್ತೆ ನಿಮ್ಮ ಬಾಡಿ ಆಗಿರ್ಬೋದು, ನಿಮ್ಮ ಇನ್ನರ್ ಬಾಡಿ ಆಗಿರ್ಬೋದು ಅಂತ ಆ ವಿಡಿಯೋವನ್ನು ನೀವು ಚೆಕ್ ಮಾಡ್ಕೋಬಹುದು. ಅದನ್ನು ಬಿಟ್ಟರೆ ಸೊ ನೀವೇನಾದರೂ ನಿಮ್ಮ ಬಾಡಿ ಏನಾಗಿರುತ್ತೆ ಅಂತಂದರೆ ನಿಮ್ಮ ದೃಷ್ಟಿ ಆಗಿರೋದ್ರಿಂದ in the form negative energy ನಿಮ್ಮಲ್ಲಿ ಸೇರಿಕೊಂಡಿರುವಂತಹದ್ರಿಂದ ಅಥವಾ ಅನ್ಸೀನ್ ಸಮ್ ಬ್ಯಾಕ್ಟೀರಿಯಾ ಇದು ವೈರಸ್ ಇರುತ್ತೆ ಬಾಡಿನಲ್ಲಿ ಅಥವಾ ಇನ್ಸೆಕ್ಟ್ ಇರೋದ್ರಿಂದ ಅದೇನು ಮಾಡುತ್ತೆ ನಿಮಗೆ ಅಂತಂದರೆ ನಿಮಗೆ ಹುಷಾರು ತಪ್ಪೋ ಥರ ಮಾಡುವಂಥದ್ದು, ಆರೋಗ್ಯದಲ್ಲಿ ಸಮಸ್ಯೆ ಆಗುವಂಥದ್ದು, ಅಥವಾ ನಿಮಗೆ ಒಟ್ಟಿನಲ್ಲಿ ನೆಗೆಟಿವ್ ವೈಬ್ಸ್ ಅಟ್ಯಾಕ್ ಆಗಿರೋದ್ರಿಂದ ನಿಮಗೆ ಯಾವುದೇ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ, ಕಾನ್ಫಿಡೆನ್ಸ್ ಬರೋದಿಲ್ಲ. ಸೊ ಇದೆಲ್ಲದಕ್ಕೂ ರೀಸನ್ ಏನು ಅಂತಂದರೆ ಆ ನೆಗೆಟಿವ್ ಎನರ್ಜಿ ನಿಮ್ಮನ್ನು ಸ್ಟಾಪ್ ಮಾಡ್ತಾ ಇರುತ್ತೆ. ಆ ನೆಗೆಟಿವ್ ಎನರ್ಜಿನ ನಿಮ್ಮಿಂದ ರಿಮೂವ್ ಮಾಡಬೇಕಾಗಿರುತ್ತೆ. ಅದಕ್ಕೆ ಬೇರೆಯವರ ಸಹಾಯನೇ ಬೇಕು ಅಂತ ಏನಿಲ್ಲ. ನೀವೆಲ್ಲೋ ಆಚೆ ಇದ್ದೀರಾ ಅಂತಂದರೆ ಸೊ ಒಂದು ಉಪ್ಪು, ಕಲ್ಲುಪ್ಪನ್ನ ತೊಗೋಬೇಕು. ಕಲ್ಲುಪ್ಪನ್ನ ತೊಗೊಂಡು ಅದರಲ್ಲಿ ತುಂಬ ಜನ ಗೊತ್ತಿದ್ದಾರೆ, ನಿಮಗೆ ನೀವೇನೇ ಆ್ಯಂಟಿ ನಿಮಗೆ ನೀವೇ ಆ್ಯಂಟಿ ಕ್ಲಾಕ್ ವೈಸ್ ಆಗಿ ರೊಟೇಟ್ ಮಾಡಿಬಿಟ್ಟು ದೃಷ್ಟಿನ ನಿವಾರಣೆ ಮಾಡ್ಕೋಬೇಕು. ನೀವು ಈ ದೃಷ್ಟಿ ದೋಷ ಇನ್ನೂ ಎಫೆಕ್ಟಿವ್ ಆಗಿರಬೇಕು ಅಂತ ಅನ್ನೋದಾದರೆ ಒಂದು ಹತ್ತರಿಂದ ಹದಿನೈದು ಕಾಳು ಕಪ್ಪು ಎಳ್ಳನ್ನು ಉಪ್ಪಿನ ಜೊತೆಗೆ ತಗೊಂಡು ಮುಷ್ಟಿ ಮಾಡಿಕೊಂಡು, ಅರ್ಥ ಆಗ್ತಿದೆಯಲ್ವಾ, ಕಪ್ಪು ಎಳ್ಳನ್ನು ತೊಗೊಂಡು ಮುಷ್ಟಿ ಮಾಡಿಕೊಂಡು ಸೊ ಆ್ಯಂಟಿ ಕ್ಲಾಕ್ ವೈಸ್ ಆಗಿ ರೊಟೇಟ್ ಮಾಡಿಕೊಂಡು, ನಾನು ಹೇಳ್ತಾ ಬರೀ ಫೇಸ್ನ ತೋರಿಸ್ತಾ ಇದ್ದೀನಿ ಅಂತಲ್ಲ, ಸೊ ಮೇಲಿಂದ ಅಥವಾ ಮೇಲಿಂದ ಇಲ್ಲಿ ತೋರಿಸ ಇಲ್ಲಿಂದ ಬಂದುಬಿಟ್ಟು ನಿಮ್ಮ ಕಾಲ್ವರೆಗೂ ನೀವೇ ಆ್ಯಂಟಿ ಕ್ಲಾಕ್ ವೈಸ್ ಆಗಿ ರೊಟೇಟ್ ಮಾಡಿ ದೃಷ್ಟಿನ ನಿವಾರಣೆ ಮಾಡ್ಕೋಬೇಕು. ಇದಕ್ಕೆ ಹೇಳಿದ್ದೀನಿ ಎರಡೇ ಇಂಗ್ರೀಡಿಯೆಂಟು, ಒಂದು ಕಲ್ಲುಪ್ಪು ಮತ್ತು ಎಳ್ಳು. ಈ ಎರಡು ಇಂಗ್ರೀಡಿಯೆಂಟ್ನ ತೊಗೊಂಡು ಆ್ಯಂಟಿ ಕ್ಲಾಕ್ ವೈಸ್ ಆಗಿ ಮಾಡಿ ಸೊ ಫ್ಲೆಶ್ ಮಾಡಿದ್ರೆ ಸಾಕು. ಇದರಿಂದ ಖಂಡಿತವಾಗ್ಲೂ ದೃಷ್ಟಿ ನಿವಾರಣೆ ಆಗುತ್ತೆ, ನೆಗೆಟಿವ್ ಎನರ್ಜಿಯಿಂದ ನೀವು ಆಚೆ ಬರಬಹುದು. ಸೊ ಟ್ರೈ ಮಾಡಿ, ತುಂಬ ಉಪಯುಕ್ತವಾದಂತಹ ಟಿಪ್ ಇದು. ಸೊ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು.